ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. Kathaloka Pramila Jayaram YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಇಂದಿನ ನವರಾತ್ರಿಯ ಆರನೇ ದಿನದ ದುರ್ಗೆಯ ಆರನೇ ಸ್ವರೂಪದ ಹೆಸರು ಕಾತ್ಯಾಯನಿ ದೇವಿ. ಕಥಾ ಎಂಬ ಋಷಿಗಳು ಇರುತ್ತಾರೆ. ಇವರ ಪುತ್ರ ಕಾತ್ಯಾನಾದನು. ಇದೇ ಕಾತ್ಯನ ಗೋತ್ರದಲ್ಲಿ ವಿಶ್ವಪ್ರಸಿದ್ಧ ಮಹರ್ಷಿ ಕಾತ್ಯಾಯನರು ಹುಟ್ಟಿದರು. ಇವರು ಭಗವತಿ ಪದಾಂಬಿಕೆಯ ಉಪಾಸನೆ ಮಾಡುತ್ತಾ ಅನೇಕ ವರ್ಷಗಳು ಕಠಿಣ ತಪಸ್ಸನ್ನು ಆಚರಿಸಿದರು. ಭಗವತಿಯು ತಮ್ಮ ಮನೆಯಲ್ಲಿ ಪುತ್ರಿಯಾಗಿ ಅವತರಿಸಬೇಕೆಂಬ ಇಚ್ಛೆ ಇವರಲ್ಲಿ ಇತ್ತು. ಭಗವತಿಯು ಅವರ ಪ್ರಾರ್ಥನೆಯನ್ನು ನಡೆಸಿಕೊಟ್ಟಳು. ಕೆಲ ಕಾಲದ ನಂತರ ದಾನವ ಮಹಿಷಾಸುರನ ಅತ್ಯಾಚಾರ ಬ್ರಹ್ಮಾಂಡದಲ್ಲಿ ತುಂಬಾ ಹೆಚ್ಚಿದಾಗ ಬ್ರಹ್ಮ, ವಿಷ್ಣು, ಮಹೇಶ್ವರ ಮತ್ತು ಎಲ್ಲ ದೇವತೆಗಳು ತಮ್ಮ ತಮ್ಮ ತೇಜದ ಅಂಶವನ್ನು ನೀಡಿ ಮಹಿಷಾಸುರನ ವಿನಾಶಕ್ಕಾಗಿ ಓರ್ವ ದೇವಿಯನ್ನು ಉತ್ಪನ್ನ ಮಾಡುತ್ತಾರೆ. ಮಹರ್ಷಿ ಕಾತ್ಯಾಯನರು ಮೊಟ್ಟಮೊದಲು ದೇವಿಯ ಪೂಜೆ ಮಾಡಿದರು. ಈ ಕಾರಣದಿಂದ ದೇವಿಗೆ ಕಾತ್ಯಾಯನಿ ಎಂಬ ಹೆಸರು ಬಂದಿತು. ತಾಯಿಯು ಮಹರ್ಷಿ ಕಾತ್ಯಾಯನರಲ್ಲಿ ಪುತ್ರಿ ರೂಪದಿಂದ ಅವತರಿಸುತ್ತಾಳೆ. ಭಾದ್ರಪದ ಕೃಷ್ಣ ಚತುರ್ದಶಿಯಂದು ದೇವಿಯು ಆವಿರ್ಭವಿಸಿ ಆಶ್ವಿಜ ಶುಕ್ಲ ಸಪ್ತಮಿ, ಅಷ್ಟಮಿ, ನವಮಿಯ ಅಂದರೆ ಮೂರು ದಿನ ಕಾತ್ಯಾಯನ ಋಷಿಯ ಪೂಜೆಯನ್ನು ಸ್ವೀಕರಿಸಿ ದಶಮಿಯಂದು ಮಹಿಷಾಸುರನ ವಧೆ ಮಾಡುತ್ತಾಳೆ. ಜಗನ್ಮಾತೆ ಕಾತ್ಯಾಯನಿಯು ಅಮೋಘ ಫಲದಾಯಿನಿಯಾಗಿದ್ದಾಳೆ. ಭಗವಾನ್ ಶ್ರೀಕೃಷ್ಣನನ್ನು ಪತಿಯಾಗಿ ಪಡೆಯಲು ರಜದ ಗೋಪಿಕೆಯರು ಕಾಳಂದಿ ನದಿ ಯಮುನಾ ತೀರದಲ್ಲಿ ಕಾತ್ಯಾಯನಿಯನ್ನು ಪೂಜಿಸುತ್ತಾರೆ. ಇವಳು ರಜಮಂಡಲದ ಅಧಿಷ್ಠಾತ್ರಿ ದೇವತೆಯಾಗಿ ಪ್ರತಿಷ್ಠಾಪಿತವಾಗಿದ್ದಾಳೆ. ಇವಳ ಸ್ವರೂಪ ಅತ್ಯಂತ ಭವ್ಯ ಹಾಗೂ ತುಂಬಾ ದಿವ್ಯವಾಗಿದೆ. ಇವಳ ಬಣ್ಣವು ಬಂಗಾರದಂತೆ ಹೊಳೆಯುತ್ತದೆ. ತಾಯಿಗೆ ನಾಲ್ಕು ಭುಜಗಳಿವೆ. ಬಲಗಡೆಯ ಭುಜದ ಮೇಲಿನ ಕೈ ಅಭಯ ಮುದ್ರೆಯಲ್ಲಿದೆ, ಕೆಳಗಿನ ಕೈ ವರ ಮುದ್ರೆಯಲ್ಲಿದೆ. ಎಡಗಡೆಯ ಮೇಲಿನ ಕೈಯಲ್ಲಿ ಖಡ್ಗವಿದೆ, ಕೆಳಗಿನ ಕೈಯಲ್ಲಿ ಕಮಲ ಪುಷ್ಪವಿದೆ. ತಾಯಿಯ ವಾಹನ ಸಿಂಹವಾಗಿದೆ. ನವರಾತ್ರಿಯ ದುರ್ಗಾ ಪೂಜೆಯ ಆರನೇ ದಿನ ಇವಳ ಸ್ವರೂಪದ ಉಪಾಸನೆ ಮಾಡುತ್ತಾರೆ. ಅಂದು ಸಾಧಕನ ಮನಸ್ಸು ಆಜ್ಞಾಚಕ್ರದಲ್ಲಿ ನೆಲೆಗೊಳ್ಳುತ್ತದೆ.
ಯೋಗ ಸಾಧನೆಯಲ್ಲಿ ಆಜ್ಞಾಚಕ್ರದ ಸ್ಥಾನ ಅತ್ಯಂತ ಮಹತ್ವಪೂರ್ಣ ಸ್ಥಾನವಾಗಿದೆ. ಈ ಚಕ್ರದಲ್ಲಿ ಸ್ಥಿತವಾದ ಮನಸ್ಸಿಡುವ ಸಾಧಕನು ತನ್ನ ಆತ್ಮ ಸಮರ್ಪಣೆ ಮಾಡುತ್ತಾನೆ. ಇಂತಹ ಭಕ್ತನಿಗೆ ಸಹಜವಾಗಿ ಕಾತ್ಯಾಯನಿಯ ದರ್ಶನವಾಗುತ್ತದೆ. ಕಾತ್ಯಾಯನಿಯ ಭಕ್ತಿ ಮತ್ತು ಉಪಾಸನೆಯ ಮೂಲಕ ಮನುಷ್ಯನಿಗೆ ಸುಲಭವಾಗಿ ಅರ್ಥ, ಧರ್ಮ, ಕಾಮ, ಮೋಕ್ಷ ಎಂಬ ನಾಲ್ಕು ಫಲಗಳ ಪ್ರಾಪ್ತಿಯಾಗುತ್ತದೆ. ಅವನು ಈ ಲೋಕದಲ್ಲಿ ಇದ್ದರೂ ಕೂಡ ಅಲೌಕಿಕ ತೇಜ ಮತ್ತು ಪ್ರಭಾವದಿಂದ ಯುಕ್ತನಾಗುತ್ತಾನೆ. ಅವನ ರೋಗ, ಶೋಕ, ಭಯ, ಸಂತಾಪ ಮುಂತಾದವುಗಳು ಪೂರ್ಣವಾಗಿ ನಾಶವಾಗುತ್ತವೆ. ಜನ್ಮ ಜನ್ಮಾಂತರದ ಪಾಪಗಳನ್ನು ನಾಶ ಮಾಡಲು ಕಾತ್ಯಾಯನಿ ದೇವಿಯ ಉಪಾಸನೆಯು ಸುಗಮ ಹಾಗೂ ಸರಳವಾದ ಮಾರ್ಗವಾಗಿರುತ್ತದೆ. ಇವಳ ಉಪಾಸನೆಯಿಂದ ಇವಳ ಉಪಾಸನೆಯಿಂದ ಸದಾ ಅವಳ ಸಾನ್ನಿಧ್ಯದಲ್ಲಿ ಇದ್ದು ಪರಮಪದ ಅಧಿಕಾರಿಯಾಗುತ್ತಾನೆ. ಕಷ್ಟಗಳು ನಿವಾರಣೆಯಾಗುತ್ತವೆ. ವಿವಾಹ ಸಂಬಂಧಿ ದೋಷಗಳು ನಾಶವಾಗುತ್ತವೆ. ಇವಳ ಉಪಾಸನೆಯಿಂದ ದೇವಗುರು ಬೃಹಸ್ಪತಿ ಪ್ರಸನ್ನರಾಗುತ್ತಾರೆ ಹಾಗೂ ಒಳ್ಳೆಯ ವರ ಪ್ರಾಪ್ತಿಯಾಗುವ ವರವನ್ನು ಕೊಡುತ್ತಾರೆ. ವೈವಾಹಿಕ ಜೀವನದಲ್ಲಿ ಕಷ್ಟವಿದ್ದರೆ ತಾಯಿ ಕಾತ್ಯಾಯನಿಯ ಉಪಾಸನೆಯಿಂದ ಫಲಪ್ರಾಪ್ತಿಯಾಗುತ್ತದೆ. ವಿವಾಹದಲ್ಲಿ ತೊಂದರೆ ಇದ್ದರೆ ದೇವಿ ಕಾತ್ಯಾಯನಿಯ ಪೂಜೆ ಮಾಡಲಾಗುತ್ತದೆ. ಈಗ ಪೂಜಾ ವಿಧಾನವನ್ನು ತಿಳಿಸಿಕೊಡುತ್ತೇನೆ. ಸಾಧಕನಿಗೆ ಆಜ್ಞಾಚಕ್ರದಲ್ಲಿ ಜ್ಞಾನ ಹೆಚ್ಚಿಸಿಕೊಳ್ಳಲು ಕಾತ್ಯಾಯನಿಯ ಉಪಾಸನೆ ಮಾಡಬೇಕು. ನವರಾತ್ರಿ ಎಂದು ಪ್ರತಿದಿನದ ರೀತಿ ವಿಧಿವಿಧಾನದಿಂದ ಪೂಜೆ ಮಾಡಬೇಕು. ದೇವಿ ಕಾತ್ಯಾಯನಿಗೆ ಜೇನುತುಪ್ಪ ತುಂಬ ಇಷ್ಟ. ಆದ್ದರಿಂದ ಪೂಜೆಯಲ್ಲಿ ಜೇನುತುಪ್ಪ ಭೋಗವನ್ನು ಅವಶ್ಯಕವಾಗಿ ಹಚ್ಚಬೇಕು. ಜೊತೆಗೆ ಈ ರೂಪದ ದೇವಿಗೆ ಕೆಂಪು ಬಣ್ಣ ತುಂಬ ಪ್ರಿಯವಾಗಿದೆ. ಹಾಗಾಗಿ ದೇವಿಗೆ ಕೆಂಪು ಬಣ್ಣದ ದಾವಣಿಯನ್ನು ತೊಡಿಸಬೇಕು. ಕೆಂಪು ಬಣ್ಣದ ಪುಷ್ಪ ಅರ್ಪಿಸಬೇಕು. ಕೆಂಪು ಬಣ್ಣದ ವಸ್ತ್ರದಿಂದ ಪೂಜಿಸಬೇಕು. ಕ್ಲೀಂ ಶ್ರೀ ತ್ರಿನೇತ್ರಾಯೇ ನಮಃ ಈ ಬೀಜ ಮಂತ್ರದ ಉಚ್ಚಾರಣೆಯಿಂದ ದೇವಿಯನ್ನು ಪೂಜಿಸಬೇಕು. ಈಗ ಓಂ ಇಂ ಹಿಂ ಕ್ಲೀಂ ಕಾತ್ಯಾಯನ್ಯೇ ನಮಃ ಎಂದು ದೇವಿಯ ಪೂಜೆಯನ್ನು ಮಾಡಬೇಕು. ಈ ಬೀಜ ಮಂತ್ರದ ಪಠಣದ ಜೊತೆಗೆ ಮಾಲೆಯನ್ನು ಜಪಿಸಬೇಕು. ಈಗ ಆರತಿ ಹಾಗೂ ಕ್ಷಮಾಯಾಚನೆಯೊಂದಿಗೆ ಪೂಜೆ ಸಮಾಪ್ತಿ ಮಾಡಬೇಕು. ಹೀಗೆ ಆರನೇ ದಿನದ ನವರಾತ್ರಿ ಪೂಜೆಯನ್ನು ಮಾಡಲಾಗುವುದು. ಮುಂದಿನ ವಿಡಿಯೋದಲ್ಲಿ ಏಳನೇ ದಿನದ ದೇವಿ ಕಾಳರಾತ್ರಿಯ ವಿಶೇಷತೆ ಮತ್ತು ಪೂಜಾ ವಿಧಾನವನ್ನು ತಿಳಿಸಿಕೊಡುತ್ತೇನೆ. ಧನ್ಯವಾದಗಳು.